ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಆರ್ಪುರಂನ RTO ಕಚೇರಿಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಲಾಗಿತ್ತು. ಕಚೇರಿಯ ಸಿಬ್ಬಂದಿಗಳು ಮತ್ತು ಇತರೆ ಸಾರ್ವಜನಿಕರು, ಡ್ರೈವಿಂಗ್ ಸ್ಕೂಲ್ನ ಮುಖ್ಯಸ್ಥರು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಯಶಸ್ವಿಗೊಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ RTO ಮುಖ್ಯಸ್ಥರಾದ ಶ್ರೀ ಉಮೇಶ್ ರವರು, ಸೀನಿಯರ್ ಇನ್ಸ್ಪೆಕ್ಟರ್ಗಳಾದ ಶ್ರೀ ಕಮಲ್ ಬಾಬು, ಶ್ರೀ ಸುಂದರ್, ಶ್ರೀ ಜಗದೀಶ್, ಯೋಗೇಶ್, ಕೇಶವಪ್ಪ, ಪವಿತ್ರ ಮತ್ತು ಆಡಳಿತ ವರ್ಗದ ಶ್ರೀ ದೊಡ್ಡಲಿಂಗಯ್ಯ, ಪ್ರಖ್ಯಾತ್, ಇತರೆ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರ. 14ನೇ ಜೂನ್ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ರಕ್ತದಾನ ದಿನವನ್ನು ಆಚರಿಸಲಾಗ್ತದೆ. ಆ ಪ್ರಯುಕ್ತ ನಾಳೆ ರಜೆ ಇರೋದ್ರಿಂದ ಇವತ್ತು ನಮ್ಮ ತಾಲೂಕಾಡಳಿತ ಕಚೇರಿ KR Puram ವತಿಯಿಂದ ಮತ್ತು ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ಇವತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಹಾಗೆ ಇಲ್ಲಿ ಆಗಲೇ ಸುಮಾರು ನಮ್ಮ ಸಿಬ್ಬಂದಿ ವರ್ಗದವರು ಬ್ಲಡ್ಡನ್ನು ಡೊನೇಟ್ ಮಾಡಿದ್ದಾರೆ. ಸಾರ್ವಜನಿಕರು ಭಾಗವಹಿಸ್ತಾ ಇದ್ದಾರೆ. ಡ್ರೈವಿಂಗ್ ಸ್ಕೂಲ್ ಅವರು ಮತ್ತು ಡೀಲರ್ಸ್ಗಳು, ವೆಹಿಕಲ್ ಡೀಲರ್ಸ್ಗಳೆಲ್ಲ ಬಂದು ಅವರ ಸಿಬ್ಬಂದಿಯವರು ರಕ್ತದಾನ ಮಾಡ್ತಾಯಿದ್ದಾರೆ. ರಕ್ತದಾನ ಅನ್ನೋದು ಒಂದು ಶ್ರೇಷ್ಠ ದಾನ. ಇದು ನೀಡಿ ಪೀಪಲ್ಗಳಿಗೆ, ಆಪರೇಷನ್ ಆಗಿರೋರಿಗೆ, ಆಕ್ಸಿಡೆಂಟ್ ಆಗಿರೋರಿಗೆ ಜೀವ ಉಳಿಸುವ ಒಂದು ಕಾರ್ಯಕ್ರಮ ಆಗಿರ್ತದೆ. ಹಾಗಾಗಿ ಯಾರ್ಯಾರು ನಮಗೆ ರಕ್ತದಾನ ಮಾಡಿದ ಅವ್ರಿಗೆಲ್ಲ ನಾವು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಹಾಗೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕಂತ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಮಲ್ ಬಾಬು ಅಂತ, ಸೀನಿಯರ್ ಇನ್ಸ್ಪೆಕ್ಟರ್ RTO KR Puram ಹಾಗೂ ನಮ್ಮ ಸಹಪಾಠಿ ಇನ್ನೊಬ್ಬ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ಸುಂದರ್ ಅವರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ಒಂದು ಸಭೆಯ ಒಂದು ಇದರಲ್ಲಿ ನಾನು ತಿಳಿಸ್ಕೊಡೋದು ಏನಪ್ಪಾ ಅಂತ ಹೇಳಿದ್ರೆ, ಈ ದಿನ ನಮ್ಮ ಕಚೇರಿಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನ. ಯಾಕಪ್ಪ ಅಂತ ಹೇಳಿದ್ರೆ, ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಜೂನ್ 14 ವಿಶ್ವ ರಕ್ತದಾನಿಗಳ ದಿನ. ಅದರ ಅಂಗವಾಗಿ ನಮ್ಮ ಕಚೇರಿಯಲ್ಲಿ ಇವತ್ತು ಈ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮೇಯ್ನ್ ಯಾಕಪ್ಪ ಒಂದು ಈ ಕಚೇರಿಯಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಎಲ್ಲರೂ ಬಂದು ಒಂದು ವಿಷಯ ತಿಳಿಸಿದ್ರು ನಮಗೆ. ಏನಪ್ಪ ಅಂತ ಹೇಳಿದ್ರೆ, ಇದೇ ಬೆಂಗಳೂರಲ್ಲಿ ಒಂದು ವಾರದ ಕಾಲದಿಂದ ಎಷ್ಟೋ ಜನರಲ್ಲಿ ಸಿಗ್ತಕ್ಕಂಥ ಒಂದು ಓ ಪಾಸಿಟಿವ್ ರಕ್ತದ ಗುಂಪು, ಆ ಒಂದು ಶ್ರೇಣಿ ಇರ್ತಕ್ಕಂಥ ಒಂದು ಬ್ಲಡ್ ಗ್ರೂಪ್ ಸಿಗ್ತಾ ಇಲ್ಲ. ಅದು ಎಷ್ಟೋ ಕಷ್ಟ ಆಗಿ ಅದರಿಂದ ನಮ್ಮ ಡಯಾಲಿಸಿಸ್ ಪೇಷಂಟ್ಸ್ ಆಗಿರ್ಬೋದು, ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು, ಕ್ಯಾನ್ಸರ್ ಪೇಷಂಟ್ಸ್ ಆಗಿರ್ಬೋದು, ಮತ್ತು ಈ ಒಂದು ಆಕ್ಸಿಡೆಂಟ್ಸಲ್ಲಿ ಅಪಘಾತಕ್ಕೊಳಪಟ್ಟು ಅವ್ರಿಗೆ ಬೇಕಾಗಿರ್ತಕ್ಕಂಥ ತುರ್ತು ಅನಿವಾರ್ಯದ ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥ ರಕ್ತವನ್ನು ಅವ್ರಿಗೆ ಕೊಡೋಕ್ಕೆ ಆಗದೇ ಇರತಕ್ಕಂಥ ಒಂದು ಸ್ಥಿತಿ ನಿರ್ಮಾಣವಾಗಿದೆ ಬೆಂಗಳೂರು ನಗರಾದ್ಯಂತ. ಅದು ಮತ್ತು ರಾಜ್ಯಾದ್ಯಂತನೂ ಅದೇ ಒಂದು ಪರಿಸ್ಥಿತಿ ಆಗ್ತಾ ಇದೆ. ಆದ್ದರಿಂದ ಇದಕ್ಕೆ ಈ ಥರ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತೇಳಿ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯವರು ಬಂದು ಕೇಳ್ಕೊಂಡಾಗ ನಮ್ಮ ಸಾಹೇಬರಾಗಿರ್ಬೋದು, ನಮ್ಮ ಕಚೇರಿ ಎಲ್ಲ ಇನ್ಸ್ಪೆಕ್ಟರ್ಸ್ ಆಗಿರ್ಬೋದು, ಅಧೀಕ್ಷಕರಾಗಿರ್ಬೋದು, ಈ ಕಚೇರಿ ಎಲ್ಲ ಸಿಬ್ಬಂದಿ ಹಾಗೂ ಇಲ್ಲಿ ಸುಮಾರು ಸಂಘಟನೆಗಳೆಲ್ಲ ಬಂದಿದ್ದಾರೆ. ಅವರೆಲ್ಲ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಮೇಯ್ನ್ ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಯುವಕರು ಮುಂದೆ ಬಂದು ಇದು ರಕ್ತವನ್ನು ಎಲ್ಲೂ ಸಹ ನಾವು ದಾನವಾಗಿ ಮಾತ್ರ ಪಡೆಯಬಹುದೇ ಹೊರತು ಒಂದು ಕೊಂಡ್ಕೊಳ್ತಕ್ಕಂಥ ಒಂದು ವಸ್ತು ಅಲ್ಲ. ಯುವಕರು, ಸಾರ್ವಜನಿಕರು ಇದಕ್ಕೆ ಮುಂದೆ ಬಂದು ಅದರ ಒಂದು ಇಂಪಾರ್ಟೆನ್ಸನ್ನು ಗುರುತಿಸಿಕೊಂಡು ಬೇರೆಯವರಿಗೆ ದಾನದ ರೂಪದಲ್ಲಿ ಅವರ ಒಂದು ಅಮೂಲ್ಯವಾಗಿರ್ತಕ್ಕಂಥ ರಕ್ತವನ್ನು ಕೊಟ್ಟು ಬೇರೊಬ್ಬರ ಒಂದು ಪ್ರಾಣವನ್ನು ರಕ್ಷಿಸಬೇಕು ಅಂತೇಳಿ ಪದೇ ಪದೇ ತಮ್ಮೆಲ್ಲರಲ್ಲಿ ಬೇಡ್ಕೊತಾ ಇದ್ದೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.